ದೇಶ ಕಂಡ ಮಹಾನ್ ಚೇತನ, ಆರ್ಥಿಕ ತಜ್ಞರು ಡಾಕ್ಟರ್ manmohan singh ಅವರ ನಿಧನದ ಹಿನ್ನೆಲೆಯಲ್ಲಿ ಶಿವಮೊಗ್ಗದಲ್ಲಿ ಶಾಸಕರಾದ S.N Channabasappa ಅವರು ಪತ್ರಿಕಾಗೋಷ್ಠಿ ನಡೆಸಿ ಸಂತಾಪ ಸೂಚಿಸಿದರು.
ಹಿರಿಯ ಮುತ್ಸದ್ದಿ ರಾಜಕಾರಣಿ ಡಾಕ್ಟರ್ manmohan singh ಅವರು ಇದ್ದಾರೆ. ನಿನ್ನೆ ರಾತ್ರಿ ಈ ಸುದ್ದಿ ತಿಳಿದ ತಕ್ಷಣ ದೇಶದಾದ್ಯಂತ ಜನ ತಮ್ಮ ಭಾವನೆಗಳನ್ನು ಪ್ರಕಟ ಮಾಡಿದ್ದಾರೆ. 10 ವರ್ಷಗಳ ಕಾಲ ಈ ದೇಶವನ್ನ ಮುನ್ನಡೆಸಿದಂಥ ಒಬ್ಬ ಖ್ಯಾತ ಆರ್ಥಿಕ ತಜ್ಞರು, ಈ ದೇಶಕ್ಕೆ ಬೇಕಾಗಿರುವಂಥ ಅನೇಕ ಸಂಗತಿಗಳನ್ನು ಜೋಡಿಸಿ ದೇಶದ ಅಭಿವೃದ್ಧಿಗೋಸ್ಕರ ತನ್ನ ಕಾರ್ಯವನ್ನು ಮಾಡಿದಂಥವರು ಡಾಕ್ಟರ್ manmohan singh ಅವರು. ನಿಧನ ಹೊಂದಿರುವಂಥದ್ದು ಮನಸ್ಸಿಗೆ ನೋವಾಗಿರುವಂಥ ಒಂದು ಸಂಗತಿ. ಈ ನೋವಿನ ಸಂಗತಿಯನ್ನು ತಿಳಿದ ಮೇಲೆ ಅನೇಕರು ತನ್ನ ಭಾವನೆಗಳನ್ನು ಹಂಚಿಕೊಂಡಿರುವಂಥದ್ದನ್ನು ಗಮನಿಸಿದ್ದೇವೆ. ಅವರ ಕುಟುಂಬನೂ ಕೂಡ ಬಹಳ ನೋವಿನಲ್ಲಿದೆ. ಆ ಕುಟುಂಬನೂ ಕೂಡ ಆ ನೋವನ್ನು ತಡ್ಕೊಳ್ಳುವಂಥ ಶಕ್ತಿ ಭಗವಂತ ಕರುಣಿಸ್ಲಿ ಅಂತೇಳಿ ಭಗವಂತನಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡಿ. ಆರ್ಥಿಕತೆಯಲ್ಲಿ ಒಂದು ಶಿಸ್ತನ್ನು ತಂದಂಥ ಒಬ್ಬ ಮಹಾನ್ ಮೇಧಾವಿ ಅವರು. ಅವರು ಜೋರಾಗಿ ಮಾತನಾಡಿದ್ದೇ ನಾವು ಕೇಳಿಲ್ಲ, ನೋಡಕ್ ಸಾಧ್ಯನೇ ಆಗಲಿಲ್ಲ ನಮಗೆ. ಆ ರೀತಿಯಾದಂಥ ಒಂದು ವ್ಯಕ್ತಿತ್ವವನ್ನ ರೂಪಿಸ್ಕೊಂಡಂತ ಒಬ್ಬ ಶ್ರೇಷ್ಠ ನಾಯಕರು ಅವರು. ಇಡೀ ರಾಷ್ಟ್ರಕ್ಕೆ, ವಿಶೇಷವಾಗಿ ಆ ಸಮುದಾಯಕ್ಕೆ ಬಹಳ ಗೌರವವನ್ನು ತಂದುಕೊಟ್ಟಂತ ಒಬ್ಬ ಮಹಾನಾಯಕ. ಇಂದಿರಾ ಗಾಂಧಿಯವರ ಜೊತೆಯಲ್ಲಿ ಅವರ ಸಂಬಂಧ ತುಂಬಾ ಚೆನ್ನಾಗಿದ್ದಂಥ ದಿನಗಳನ್ನು ನಾವು ನೋಡಿದ್ದೇವೆ. ಅವರಿಗೂ ಅನೇಕ ಸಂದರ್ಭಗಳಲ್ಲಿ ಮಾರ್ಗದರ್ಶನ ಮಾಡಿದಂಥ ಒಬ್ಬ ಹಿರಿಯ ರಾಜಕಾರಣಿ. ಇವತ್ತು ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಭಗವಂತ ಆತ್ಮಕ್ಕೆ ಶಾಂತಿಯನ್ನು ಕರುಣಿಸಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾತ್ರ ನಾನು ಮಾಡ್ತೇನೆ.
ಬೇಕರಿ ತಿನಿಸುಗಳಿಗಾಗಿ ಒಮ್ಮೆ ಭೇಟಿ ನೀಡಿ Iyengar new SP bakery, Jain compound ಎದುರು, ಲಕ್ಷ್ಮೀ ಟಾಕೀಸ್ ಹತ್ತಿರ, ಶಿವಮೊಗ್ಗ.